ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಈಗ ಊಟ ಆಯ್ತು, ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬಂದು ಈಗ ಬ್ಲಾಗನ್ನು ಶುರು ಮಾಡೇನಿ. ಸಿದ್ದು ಟಿ ವಿ ನೋಡ್ಕೊತ ಕೂತ್ಕೊಂಡಿದ್ದ. ಭರ್ತಿ ಬಿಸಿಲು ಐತಿ ನೋಡ್ರಿ, ಬಿಸಿಲು ಅಂದ್ರೆ ಬಿಸಿಲು ಐತಿ. ರಜಾ ಕೊಟ್ಟತಿ ಎಲ್ಲ ಖರೆ, ಊರಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಾಕತ್ತೀನಿ. ಯಾವಾಗ ಹೋಗ್ತೀನೋ ಗೊತ್ತಿಲ್ಲ, ಅದೇ ಯಾವಾಗ ಹೋಗೋದು ಏನು ಎಂದು. ಮೇನ್ ಅಂದರೆ ಒಂದು ಏನು ಕೊಟ್ಟಾರ, ಏನದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಾರ್ರಿ. ಈ ವೆಕೇಶನು ಕೊಟ್ಟಾರ ನೋಡ್ರಿ ಪ್ರಾಜೆಕ್ಟ್ ವರ್ಕು. ಈಗ ಅದೇ ನಿನ್ನೆ ಮೊನ್ನಿಂದ ಶು ಮೊನ್ನೆ ಹೋಗೆಲ್ಲ ತೊಗೊಂಬಂದಿದ್ವಿ, ಸ್ಕ್ರ್ಯಾಪ್ ಬುಕ್ ಎಲ್ಲ ತೊಗೊಂಡು ಬಂದಿದ್ದೆ. ಶುರು ಮಾಡೋಣ. ಏನು ಅಂತಂದ್ರೆ ಅಕ್ಟೋಬರ್ ಹೋದ ವರ್ಷದ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಲ್ಲ, ಅವಾಗ ಅಕ್ಟೋಬರ್ ರಜಕ್ಕೆ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದರು. ಅದನ್ನು ಭಾಳ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ. ಏನೋ ಸಬ್ಜೆಕ್ಟ್ ಕೊಟ್ಟಿದ್ದರು, ಅದೇ ಸಬ್ಜೆಕ್ಟ್ ಮೇಲೆ ಸ್ವಲ್ಪ ಡಿಫ್ರೆನ್ಸ್ ಐತಿ. ಮತ್ತು ಬೇರೆ ಥರ ಸಿಕ್ಕಿಮ್ ಮತ್ತು ಮಹಾರಾಷ್ಟ್ರದ ಕಂಪೇರ್ ಮಾಡಿ ಬರೆಯೋದು. ಕೆಲವೊಂದು ಫುಡ್ ಆಯಿತು, ಮತ್ತು ಇವು ಸ್ಪೈಸಸ್ ಅವೆಲ್ಲ ಇರ್ತಾವಲ್ಲ ರೀ ಅದು, ಮತ್ತು ಇವೆರಡು ಸ್ಟೇಟ್ ಮೇಲೆ ಕೊಟ್ಟಾರ. ಸೊ ಇದ್ರ ಮೇಲೆ ಎಲ್ಲನೂ ಕಂಪ್ಯೂಟ್ರ್ ಆಯ್ತು, ಎಸ್ ಎಸ್ ಟಿ ಆಯ್ತು, ಈ ಥರ ಎಲ್ಲ ಆ ಸಬ್ಜೆಕ್ಟು, ಪಿ ಇ, ಡಾನ್ಸು ಎಲ್ಲ ಕೊಟ್ಟಾರ ನೋಡ್ರಿ. ಇದು ಇವೆರಡು ಸ್ಟೇಟ್ ಮೇಲೇನು. ಸೊ ಅದನ್ನೆಲ್ಲ ಸರ್ಚ್ ಮಾಡಿ ಬರೀಬೇಕು. ಸೊ ಆಲ್ಮೋಸ್ಟ್ ನಮ್ಮ ಸಿದ್ದುಂದು ಶುರು ಮಾಡ್ಯಾನ ಬರೆಯಕ್ಕೆ. ಎಲ್ಲಿ ಎಷ್ಟೆಷ್ಟು ಮಾಡಿ ತೋರಿಸ್ಬಲ್ಲಪ್ಪು, ಯಾಕಂದ್ರೆ ಊರಿಗೆ ಹೋಗೋ ಪ್ಲ್ಯಾನ್ ಐತಲ್ರಿ, ಹೀಗಾಗಿ ನಾನು ಇವನ್ನ ಬರೆಯೋದೇನದಾವಲ್ಲ ಅವ್ನ ಕಡೆಗೆ ಬರೆಸ್ಬಿಟ್ರೆ ಆಯ್ತು ಅಂತಂದು ಹೇಳಿ
ಇಲ್ಲ ತೋರ್ಸ್ಲ.
ಲಘು ಲಘು ಶುರು ಮಾಡೇವಿ ಈಗ ಬರೆಯೋದು.
ನೋಡು.
ಒಂದೊಂದು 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 ಶುರು ಮಾಡ್ಯಾನ.
ತಳಗಿಲ್ಲಿಡ ಅಮ್ಮ, ತೋರ್ಸ್ಲ.
ಓಕೆ, ಇಂಗ್ಲೀಷ್ ಎಲ್ಲ ಇದು ಫಸ್ಟ್ ಇಂಗ್ಲೀಷ್ ಬರ್ತೀವಲ್ಲ, ಹಾಂ ಇಂಗ್ಲೀಷು ಇವೆಲ್ಲ ಬರೆಯವು ಬರೆದ್ಬಿಟ್ಟಾನ. ಆಲ್ಮೋಸ್ಟ್ ಮುಗ್ಯಾಕೆ ಬಂದೈತಿ. ಏನು ರೈಟಿಂಗ್ ಏನಿರುತ್ತಲ್ಲ ಅದ್ರದ್ದು. ಇನ್ನು ಇವು ಸ್ಟಿಕ್ ಸ್ಟಿಕ್ ಮಾಡೋವೇನು ಇರ್ತಾವಲ್ಲ ರೀ, ಡ್ರಾ ಮಾಡೋವು, ಸ್ಟಿಕ್ ಮಾಡೋವು, ಕೆಲವೊಂದಿಷ್ಟು ಇವು ಸ್ಪೈಸಸ್ ಎಲ್ಲ ನಾವು ಪ್ಯಾಕ್ ಮಾಡಿ ಇವನ್ನೆಲ್ಲ ಏನೇನೋ ಅದಾವು. ಭಾಳ ಅಂದ್ರೆ ಭಾಳ ತಲೆನೋವು ಐತಿ ಖರೆ ಹೇಳ್ಬೇಕಂದ್ರೆ. ಮೊನ್ನಿದು ಪ್ರಾಜೆಕ್ಟ್ ಇಲ್ಲಿ ಇಟ್ಕೊಂಡು ನೋಡಿ ಅದು, ಆದ್ರೆ ಇದಕ್ಕೆ ಇದಕ್ಕೆ ಏನೂ ಇದು ಇಲ್ಲ, ಸಂಬಂಧನೇ ಇಲ್ಲ, ಆ ಥರ ಪ್ರಾಜೆಕ್ಟ್ ಐತಿ. ಸೊ ಅದನ್ನು ಅಲ್ಲೇ ಇಟ್ಬಿಟ್ಟಿನಿ, ತೆಗ್ದಿದ್ದೆ ಖರೆ ಹೇಳ್ಬೇಕಂದ್ರೆ.
ಅಲ್ಲೇ ಇಟ್ಬಿಟ್ಟಿನಿ. ಈಗ ಮತ್ತು ಇವನ್ನೆಲ್ಲ ಸರ್ಚ್ ಮಾಡಿ ಬರಿಬೇಕಾಗೈತಿ. ಸೊ ಆಲ್ಮೋಸ್ಟ್ ನೋಡಿರಿ ಬರ್ಯಾಕತ್ತಾನ. ಇನ್ನು ಇನ್ನು ಬಾಕಿ ಸ್ಟಿಕ್ ಮಾಡೋದೆಲ್ಲ ಹಿಂದಿ ಸಂಸ್ಕೃತ ಎಲ್ಲ ನಡ್ದೈತಿ. ಸೊ ಇದು ಒಂದು ಕೆಲಸ ಶುರುವಾಗೈತೆ ನೋಡ್ರಿ. ಇಟ್ಬಿಡು, ಅದು ಪೇಪರ್ ಬೇಕಾಗತ್ತೆ ಏನಾದರೂ ಪಿಕ್ಚರ್ಸ್ಗಳು, ಬಾರ್ ಗ್ರಾಫ್ ಅಂತ, ಮೆನ್ಯೂ ಕಾರ್ಡ್ ಅಂತ ಏನೇನೋ ಕೊಟ್ಟಾರ.
ಮೆನು ಕಾರ್ಡ್ ಮಾಡಬೇಕು, ಸ್ಟಿಕ್ ಮಾಡಬೇಕು.
ಹುಡುಗರ್ಕಿಂತ ಜಾಸ್ತಿ ನಮ್ಗೆ ಕೆಲಸ ಐತಿ ಇದು ಖರೆ ಹೇಳ್ಬೇಕಂದ್ರೆ.
ಹಾ, ನನಗೆ ಜಾಸ್ತಿ ಐತಿ.
ಹಾಂ, ರೈಟಿಂಗ್ ಅಂತೂ ನೀನೇ ಮಾಡ್ಬೇಕಲ್ಲಪ್ಪ, ರೈಟಿಂಗ್ ಅಂತೂ ನೀನೇ ಮಾಡ್ಬೇಕಾ? ಏನು ರೈಟಿಂಗು ನಾನೇ ಮಾಡಿಬಿಡ್ಲೇನ?
ಹಾ, ಎಲ್ಲ ನೀನು ಮಾಡಿದ್ರೆ
ಹಾಂ, ಇವಾಗ ಫೋರ್ತ್ ಸ್ಟ್ಯಾಂಡರ್ಡಿಗೆ ಹೋಗಿ ಎಲ್ಲ ರೈಟಿಂಗ್ ನೀನು ಮಾಡ್ಬೇಕು, ನಾನು ಏನಾರ ಸ್ಟಿಕ್ ಮಾಡಿದ್ರೆ ಡ್ರಾ ಮಾಡೋದು ನಾನು ಮಾಡ್ಕೊಡ್ತೀನಿ, ಅಂದರೆ ಪ್ರಾಜೆಕ್ಟ್ ಆಗ್ತದೆ ಅದು. ಸೊ ಇದು ಒಂದು ಕೆಲಸ ನಡ್ದೈತಿ. ಇನ್ನು ಮೇನ್ ಇವತ್ತು ಅಂತಂದ್ರೆ ಸಿದ್ದುನ ಫ್ರೆಂಡ್ ಒಬ್ಬ ಒಂದು ಬರ್ಡೇ ಐತ್ರಿ. ಬರ್ಡೇಗೆ ಗಿಫ್ಟ್ ಎಲ್ಲ ತಂದು ಇಟ್ಕೊಂಡು ಇದು ಅಯ್ಯೋ ಸಿದ್ದು ಗಮ್ಮ ಮರ್ತು ಬಂದ್ವಲ್ಲ,
ಹೋಗ್ಬೇಕು ಸಿಕ್ಸ್ ಫಾರ್ಟಿ ಫೈವ್ ಗಮ್ ಇದಕ್ಕೆ.
ಇವೆಲ್ಲ ಸ್ಟಿಕ್ ಮಾಡೋವು ಏನೋ ಇದ್ರ ಗಮ್ ಬೇಕಲ್ಲ, ಅದು ಫೆವಿಕಾಲ್ ಏನರ ಅದು ಒಂದು ಮರ್ತು ಬಂದೀವಿ ನೋಡ್ರಿ ಫೆವಿಕಾಲು.
ವಾ
ಹಿಂಗಾಗ್ಬಿಡೋದು, ಏನೋ ಬಿಸಿಲು ಅಂದ್ರೆ ಏನೋ ನೆನಪು ಮಾಡ್ಕೊಂಡು ಹೋಗಿ ಏನೋ ತೊಗೊಂಬಂದಂಗೆ ಅದು. ಇನ್ನು ಗಮ್ ಒಂದು ನಾಳೆ ತಂದು ಆಲ್ಮೋಸ್ಟ್ ಇನ್ನೆಲ್ಲ ಪಿಕ್ಚರ್ ಎಲ್ಲ ಪ್ರಿಂಟೌಟ್ ತೊಗೊಂಬಂದು ಎಲ್ಲ ಮಾಡಿ ಅಂಟಿಸ್ಬಿಟ್ಟು ಇನ್ನು ಊರಿಗೆ ಹೋಗೋ ಪ್ಲ್ಯಾನ್ ಐತೆ ನೋಡ್ರಿ ಹೋಗೋದು. ಆ ಗ್ಲಾಸ್ ಎತ್ತಿಡು ಅಲ್ಲಿಗೆ.
ಸ್ಕೈ ಡೈವಿಂಗ್ ಅದ.
ಹ್ಞೂ ಇವತ್ತಿನ ದಿನ ಹಿಂಗೆ ನಡ್ದತ್ ನೋಡ್ರಿ. ಇನ್ನು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಮಧ್ಯಾಹ್ನ ಸಾಯಂಕಾಲಕ್ಕಂದ್ರೆ ಇನ್ನು ಮಡ್ಕೆ ಕಾಳು ನೋಡ್ರಿ, ಬ್ಯಾಸ್ಗೆ ಬಂತಂದ್ರೆ ಮಡ್ಕೆ ಕಾಳು ನಾವು ಕಟ್ಟಿಡೋದ ಬೇಡ, ಎಷ್ಟು ಚಂದ. ನಿನ್ನೆ ರಾತ್ರಿ ನೆನೆ ಹಾಕಿಟ್ಟುಕೊಂಡಿದ್ದೆ, ಬೆಳಗ್ಗೆ ಬಸದು ಈ ರೀತಿ ಇಟ್ಟು ಮುಚ್ಚಿ ಇಟ್ಕೊಂಡಿನಿ ನೋಡ್ರಿ. ಇನ್ನು ಏನಾದರೂ ಮಿಸಲ್ ಪಾವು ಮತ್ತು ಏನಾದರೂ ಪಲ್ಯ ಅದು ಮಾಡೋಕೆ ಬರ್ತೈತಿ ಅಂತ ಮಡ್ಕೆ ಕಾಳು ನೆನೆ ಇಟ್ಕೊಂಡಿನಿ. ನೋಡ್ತೀನಿ ಸಾಯಂಕಾಲ ಏನಾದರೂ ಪಲ್ಯ ಮಾಡಿದ್ದೆ ಶೇರ್ ಮಾಡ್ಕೋತೀನಿ. ರಸ ಮಾಡ್ಬೇಕಂತ ಮಾಡೀನಿ, ರಸ ಮಾಡ್ತೀನೋ ಡ್ರೈ ಪಲ್ಯ ಮಾಡ್ತೀನೋ ಗೊತ್ತಿಲ್ಲ. ಸೊ ಏನು ಮಾಡ್ಕೋತೀನಿ ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈಗ ವಿಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದು ಎಡಿಟ್ ಮಾಡೋಕ್ಕನ ಆಗ್ವಲ್ರಿ ಖರೆ ಹೇಳ್ಬೇಕಂದ್ರೆ. ಈಗ ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಮುಗಿಸ್ಕೊಂಬರ್ತೀನಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಸಿದ್ದು ಕೆಳಗಡೆ ಹೋಗ್ಯಾನ, ರಜಾ ಅಲ್ರಿ. ಒಂದು ರೌಂಡು ಕ್ರಿಕೆಟ್ ಆಟ ಆಡಿ ಸ್ನಾನ ಮಾಡಿ ಮತ್ತು ಅವ್ನ ಫ್ರೆಂಡ ಮನೆಗೆ ಹೋಗ್ಯಾರ. ಸೊ ಹಿಂಗೆ ನಡೆದೈತಿ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು. ಮೈದಾ ಹಿಟ್ಟು ಕಲಸಿ ಇಟ್ಕೊಂಡಿದ್ದೆ, ಲಘುನೇ ಇಟ್ಕೊಂಡಿದ್ದೆ, ಯಾಕಂದರೆ ಒಂದು ಸ್ವಲ್ಪ ನೆನೆದ್ರೆ ಬಿಳಿ ಹೋಳ್ಗೆ ಚೆನ್ನಾಗಿ ಆಗ್ತದಲ್ಲ, ಹೀಗಾಗಿ.
ಬೆಳಗ್ಗೆನ ಏಳೋದು ಲೇಟ್ ಆಗಿಬಿಡಕತ್ತೈತಿ. ಆಮೇಲೆ ಯೋಗಕ್ಕೂ ರಜಾ ತೊಗೊಂಡೇವಿ. ಒಂದು ಈ ತಿಂಗಳು ಫುಲ್ ಹೆಂಗೋ ಹಿಂಗೋ ಒಂದು ನಂದಂತೂ ರಜಾನ ಆಗ್ತೈತಿ. ಸೊ ಹೀಗಾಗಿ ಸ್ವಲ್ಪ ಏಳೋದು ಲೇಟ್ ಆಗಾಕತ್ತೈತಿ. ಆಮೇಲೆ ಜೊತೆಗೆ ಮಧ್ಯಾಹ್ನ ಸ್ವಲ್ಪ ಟೈಮ್ ಉಳಿದ್ರೆ ಏನು ಮಾಡಕತ್ತೀನಿ ಅಂದ್ರೆ ಸಿದ್ದುಂದ ಪ್ರಾಜೆಕ್ಟ್ ವರ್ಕ್ ನಡ್ದತ್ತಲ್ರಿ, ಅದನ್ನು ಮಾಡ್ಕೋತ ಕೆಲಸ ನಡ್ದತ್ ನೋಡ್ರಿ. ಸೂಟಿ ಅಂದ್ರೂ ಫ್ರೀಯಾಗಿ ಇಲ್ಲೇ ಇಲ್ಲ ಹಂಗೆ ಅನ್ಸಾಕತ್ತೈತಿ. ಏನಾದರೂ ಒಂದು ಕೆಲಸ ಇದ್ದೇ ಇರ್ತೈತಿ. ಇನ್ನು ಬೆಳಿಗ್ಗೆ ಅಂತಂದು ಪೇಪರ್ ಅವಲಕ್ಕಿ, ತೆಳ್ಳನ ಅವಲಕ್ಕಿ ಇರ್ತಾವಲ್ರಿ, ಆ ಅವಲಕ್ಕಿ ಮಾಡಿದ್ನಿ. ನಮ್ಮ ಸಿದ್ದುಗಂತೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅವು ತಿಂದೇ ಇಲ್ಲ. ಕರೆ ಹೇಳ್ಬೇಕಂದ್ರೆ ಅವ್ನ ಪಾಲಿನೂ ಉಳ್ಕೊಂಡವು. ಇನ್ನು ಸಕ್ಕರೆ ಎಲ್ಲ ಮಾವಿನ ಹಣ್ಣು ಬಿಳಿ ಹೋಳಿಗೆ ಜೊತೆಗೆ ನಾನು ಸಕ್ಕರೆ ಮಾಡಾಕತ್ತೀನಿ. ಸೊ ಅದನ್ನು ಮಾಡಿ ಇಟ್ಕೊಂಡಿನಿ. ಅಯ್ಯೋ, ಊಟ ಮಾಡಿಲ್ಲ ನಾನು. ಸ್ವಲ್ಪ ನಾನು ಈಗ ಬೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಇದನ್ನು ಏನು ಮಾಡಿದೆ, ಬೆಳಗ್ಗೆ ಎಲ್ಲ ಹಣ್ಣೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಬಿಡಿಸಿ ಅವನ್ನೆಲ್ಲ ರಸ ತಕ್ಕೊಂಡು, ಇದು ಕೈ ಭಾಳ ಹಿಡಿತೈತ್ರಿ, ಕ ಟೈಮ್ ತೊಗೋತೈತಿ ಇದನ್ನು ಮಾಡೋಕೆ. ಸೊ ಹೀಗಾಗಿ ಒಂದು ಸ್ವಲ್ಪ ತಣ್ಣಗಾಗಲಿ ಅಂತಂದು ಇದನ್ನು ಮಾಡಿ ಇಟ್ಕೊಂಡಿದ್ದೆ. ಸೊ ಈಗಿನ ಅಕ್ಕಿ ಹಿಟ್ಟಿಂದ ಮುದ್ದೆ ಮಾಡ್ಕೋಬೇಕು ಬಿಳೆ ಹೋಳಿಗೆಗೆ. ಅದು ಒಂದು ಕುಕ್ಕರ್ ಇಟ್ಕೊಂಡಿದ್ದೆ, ಅನ್ನನೂ ಆಗೈತಿ. ಇನ್ನು ಇದು ಕಾಂಬಿನೇಷನ್ ಅಂದ್ರೆ ನಾನು ಬಟಾಟೆ ಆಲೂಗಡ್ಡೆ ರಸ ಮಾಡ್ಕೋತೀನಿ, ಆಲೂಗಡ್ಡೆ ಮಸಾಲೆ ರಸ. ಆ್ಯಕ್ಚುಲಿ ನಾನು ಮಡ್ಕೆ ಕಾಳು ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಮತ್ತು ಸಡನ್ನಾಗಿ ನಾವು ಮಾವಿನ ಹಣ್ಣು ತೊಗೊಂಬಂದಿಲ್ಲ, ಫ್ರಿಜ್ನಾಗ ಇಡ್ತೀನಿ. ಹಂಗೆ ಮಾವಿನ ಹಣ್ಣು ತೊಗೊಂಡು ಬಂದ್ರಲ್ಲ, ಮತ್ತು ಕ್ಯಾನ್ಸಲ್ ಮಾಡಿಬಿಟ್ಟು ಮಡಿಕೆ ಕಾಳು ಬಿಟ್ಟು ಮತ್ತು ಆಲೂಗಡ್ಡೆ ರಸ ಮಾಡಕತ್ತಿದೆ. ಇದಕ್ಕೆ ಇದಕ್ಕೆ ಇದ್ರ ಜೊತೆಗೆ ಸ್ವಲ್ಪ ಹಾಕ್ತೀನಿ ಅಂದ್ರೆ ಬಟ್ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಸೊ ಆಲೂಗಡ್ಡೆ ರಸನೂ ಮಾಡಿ ನೋಡಿರಿ. ಇನ್ನು ಅಕ್ಕಿ ಹಿಟ್ಟಿನ ಮುದ್ದಿಗೆಲ್ಲ ರೆಡಿ ಮಾಡ್ಕೊತೀನಿ. ದಪ್ಪ ತಳದ ಪಾತ್ರೆ ಅದನ್ನು ಏನದು ಮುದ್ದೆ ಚಲೋ ಬರೋದು. ಯಾಕಂದರೆ ನಾವು ಅಕ್ಕಿ ಹಿಟ್ಟು ನಾನು ತೊಳೆದು ಹಂಗೆ ಹಾಕ್ಸಿರ್ತೀನಿ, ಅದಕ್ಕೇನು ಹುರಿದು ಗಿರ್ದು ಏನು ಹಾಕ್ಸಿರಂಗಿಲ್ಲ. ಮತ್ತು ಹಂಗೆ ಬರೀ ಅಕ್ಕಿ ಹಿಟ್ಟಿರೋದಲ್ಲ, ಹೀಗಾಗಿ ಜಾಸ್ತಿ ಕುದಿಸ್ಕೊಂಡ್ರೆ ಚಲೋ ಆಗ್ತೈತಿ. ಹೀಗಾಗಿ ನಾನು ಅಲ್ಯೂಮಿನಿಯಂ ಪಾತ್ರೆ ಉಪಯೋಗಿಸ್ಕೊತೀನಿ ನೋಡಿರಿ. ಯಾಕಂದ್ರೆ ಭಾಳ ತನಕ ಬೇಯಕ್ಕೆ ಬಿಡ್ಬೇಕಾಕತಿ. ಹಸಿ ಹಸಿ ಇತ್ತಂದ್ರೆ ಏನಾಕತಿ, ಹೋಳ್ಗಿನೂ ಚಲೋ ಆಗಂಗಿಲ್ಲ. ಅದನ್ನ ಚೆಂದಾಗಿ ನಾವು ಬೇಯಿಸ್ಕೋಬೇಕಾಕತಿ. ನಾವು ರಾಗಿ ಮುದ್ದೆ ಹೆಂಗೆ ಬೇಯಿಸ್ಕೊತೀವಲ್ಲ, ಸೊ ಅದಕ್ಕೆ ದಪ್ಪನ ತಳದ ಪಾತ್ರೆ ಇದ್ರೆ ಚಲೋ ಆಗ್ತೈತಿ. ಹೀಗಾಗಿ ನಾನು ಸ್ಟೀಲಿನ ಪಾತ್ರೆ ಏನು ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಮತ್ತು ಕಡಾಯಿ ಒಳಗೆ ನನಗಷ್ಟು ಮುದ್ದೆ ಮಾಡ್ಕೊಳಕ್ಕೆ ಸರಿ ಅನ್ಸಂಗಿಲ್ಲ. ಹೀಗಾಗಿ ದಪ್ಪ ತಳದ ಪಾತ್ರೆ ಒಂದಿಷ್ಟು ಈ ರೀತಿ ಮುದ್ದಿಗೆ ಅದಕ್ಕೆ ಇದಕ್ಕೆ ನಾನು ಇಟ್ಕೊಂಡ್ಬಿಟ್ಟಿನಿ. ಮತ್ತು ಪಲಾವಿಗಾತು ಬಿರಿಯಾನಿಗಾತು ಅವು ಸ್ಟೇನ್ಲೆಸ್ ಸ್ಟೀಲಿದು ಬರ್ತಾವಲ್ರಿ ದಪ್ಪನ ಕಡಾಯಿ ಪಾತ್ರೆಗಳು ಅಂಥವು ಇನ್ನೂ ಅಷ್ಟು ದೊಡ್ಡ ದೊಡ್ಡ ಪಾತ್ರೆ ಏನು ತೊಗೊಂಡಿಲ್ಲ ನಾನು. ಇದಾದರೆ ನಂಗೆ ಮುದ್ದೆ ಮಾಡೋಕ್ಕೂ ಚಲೋ ಅನಿಸುತ್ತೆ. ಮತ್ತು ಖರೆ ಹೇಳ್ಬೇಕಂದ್ರೆ ಈಗ ಸ್ಟೀಲಿನೆಲ್ಲ ತೊಗೋಬೇಕು ಅಂತ ಅಂದ್ಕೊಂಡು ಈ ಥರದ್ದು ದಪ್ಪನ ಪಾತ್ರೆಗಳು ಇದ್ರೆ ಅದ್ರಾಗೂ ಮಸ್ತ್ ಆಗ್ತೈತೆ. ಆದ್ರೆ ಆ ಸೈಜಿನ ಪಾತ್ರೆ ಮುದ್ದೆ ಮಾಡೋಷ್ಟು ಪಾತ್ರೆ ಇಲ್ಲ, ಅದು ತಗೋಬೇಕಾಗೈತೆ ಒಂದು. ಅವು ಸ್ಟೇನ್ಲೆಸ್ ಸ್ಟೀಲ್ ಬಂದವಲ್ರಿ ಈಗ ಇದ್ರವು. ಒಂದು ನಾನ್ ಸ್ಟಿಕ್ ಇದು ಐತಲ್ಲ, ಇದು ಕಡಾಯಿ, ಸೊ ಅದ್ರೊಳಗೆ ಸಾರು ಅದು ಹಿಂಗೆ ಗ್ರೇವಿ ಮಾಡಿರ್ತೀನಿ. ಇನ್ನು ಮುದ್ದಿಗೆಲ್ಲ ಈ ಥರದ ಪಾತ್ರೆನ ಯೂಸು ಮಾಡ್ತೀನಿ. ನನಗೆ ಅದು ಬಾಣಲಿ ದೊಡ್ಡದಾಗ್ತದೆ ಖರೆ ಐತಿ, ಅದ್ರ ದೊಡ್ಡದು ಹಿಂಗೆ ತಿರ್ಗಾಕ ಸರಿ ಅನ್ಸಂಗಿಲ್ಲ. ಸೊ ಹಿಂಗಾಗಿದ್ರೆ ಮಾಡ್ಕೊಂಡ್ರಾತು ಅಂತ ಈಗ ನೀರು ಕಾಯಕ ಇಟ್ಕೊಂಡ್ರಾತು ಅಂತಂದು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಗಿರಣಿಗೆ ಹೋಗ್ಯಾರ ಆ್ಯಕ್ಚುಲಿ ಬೆಳಗ್ಗೆ ನಮ್ಮ ಮನೆಯವ್ರು ಕೊಟ್ಟು ಬಂದಿದ್ರು, ಅವನು ಹನ್ನೆರಡು ಗಂಟೆ ಮೇಲೆ ಬರ್ರಿ ಅಂದಂತ. ಹೀಗಾಗಿ ಮನೆಯವ್ರು ತೊಗೊಂಬರ್ತೀನಿ ಅಂತಂದು ಹೇಳಿ ಜಲ್ದಿ ತರಕ್ಕೆ ಹೋಗ್ಯಾರ. ಅಷ್ಟು ತನಗೆ ನಾನು ಸ್ವಲ್ಪ ನೀರೆಲ್ಲ ಕುಯ್ಯ ಅದೇನು ಕುದಿಯೋಕೆ ಇಟ್ಕೋತೀನಿ. ಇವತ್ತು ಯಾಕೆ ಮಾಡಕತ್ತೀನಿ ಅಂತಂದ್ರೆ ಧೀರಜ್ ಬಂದಿದ್ದ ಖರೆ ಹೇಳ್ಬೇಕಂದ್ರೆ ಅವನಿಗೆ ರಜೆ ಇತ್ತಲ್ಲ, ಹೀಗಾಗಿ ಇರೋಣ ನಾಲ್ಕು ಜನ ಆದ್ವಿ. ಮತ್ತು ಮಕ್ಕಳು ತಿಂದ್ರನ ಇದು ಅಲ್ಲ, ಹೀಗಾಗಿ ಮತ್ತು ಆಮೇಲೆ ಸೀಸನು ಕಡಿಮೆ ಆಗ್ತೈತಿ, ಚಲೋನೂ ಬರೋಂಗಿಲ್ಲ ಹಣ್ಣು. ಹೀಗಾಗಿ ಚಲೋ ಬರಾಕತ್ತಿದ್ವು ಹಣ್ಣು. ಆಮೇಲೆ ಆಕೆ ಒಂದು ಪೆಟ್ಟಿಗೆ ತೊಗೊಂಡಿಲ್ಲ ನನ್ನ ಫ್ರೆಂಡ್, ಪೂರ್ತಿ ನಾಲ್ಕು ಡಜನು ಐದು ಡಜನ್ ಇರ್ತಾವಲ್ಲ, ಹಿಂಗೆ ತೊಗೊಂಡ್ವಿ ಅಂದ್ರೆ ಅದ್ರಾಗ ಮತ್ತು ಒಂದೊಂದು ಡಜನ್ ಹಿಂಗೆ ಹಂಚ್ಕೊಂಡಿರ್ತೀವಿ. ಹೀಗಾಗಿ ತೊಗೊಂಡೆ. ಮುದ್ದಿಗೆ ಇಟ್ಕೊಂಡು ನೋಡಿರಿ, ಒಂದು ಎರಡು ಗ್ಲಾಸ್ನಷ್ಟು ನೀರು ಇಟ್ಕೊಂಡು ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ ಅದ್ರಾಗ. ಸೊ ಅಲ್ಲಿ ತನಕ ಅಂದ್ರೆ ಸ್ವಲ್ಪ ನೀರು ಕುದೀಲಿ. ಕುದಿಯೋ ನೀರಿಗೆ ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಬೆಳಗ್ಗೆ ನೋಡ್ಕೊಂಡೆ ನಾನು ಆ್ಯಕ್ಚುಲಿ ನೀನು ರಾತ್ರಿ ನನ್ನ ಫ್ರೆಂಡ್ ತೊಗೊಂಬಂದಿಲ್ಲ ಅಂತ ಮಾವಿನ ಹಣ್ಣು, ಹೀಗಾಗಿ ಒಂದು ಡಜನ್ ನನಗೂ ಕೊಟ್ಲಕ್ಕಿ, ಚಲೋ ಅದಾವು ತೊಗೊಂಡು ಹೋಗು ಅಂತಂದು. ಆ್ಯಕ್ಚುಲಿ ಧೀರಜ್ ಬಂದಾನ ಖರೆ ಹೇಳ್ಬೇಕಂದ್ರೆ ಅವ್ನ ಸಲುವಾಗಿ ನಾನು ಇನ್ನೂ ಒಂದಿಷ್ಟು ಹಣ್ಣಾಗಿಲ್ಲ, ಇನ್ನೂ ಸ್ವಲ್ಪ ಕಾಯಿ ಕಾಯಿ ಇದ್ದಂಗೆ ಅದಾವು. ಒಂದು ಸೈಡು ನಾನು ಆಲೂಗಡ್ಡೆ ಸಾರನ್ನು ಕುದಿಯೋಕೆ ಇಟ್ಕೊಂಡು ನೋಡಿರಿ. ಮತ್ತು ಮೈದಾ ಹಿಟ್ಟಂತೂ ಲಘುನ ನೆನೆಸಿ ಕಲಸಿ ಇಟ್ಕೊಂಡಿದ್ದೆ. ಇನ್ನು ಸ್ವಲ್ಪ ಅನ್ನನೂ ಆಗೈತಿ. ಇನ್ನು ಮುದ್ದೆ ಮಾಡ್ಕೊಂಡಿದ್ನಲ್ರಿ, ಅದನ್ನು ಚೆಂದಾಗಿ ನಾವು ಕಲ್ ಮೇಲೆ ಹಾಕ್ಕೊಂಡು ರೊಟ್ಟಿ ಹೆಂಗೆ ಹಿಟ್ಟು ನಾದ್ಕೋತೀವಲ್ಲ ಜಿಗಿ ಹಾಕ್ಕೊಂಡು ನಾವು ಹಂಗೆ ನಾದ್ಕೊಂಬಿಟ್ಟು ಚೆಂದಾಗಿ ರೌಂಡಾಗಿ ಮಾಡಿ ಇಟ್ಕೋತೀನಿ. ಕೆಲವೊಂದು ಸತಿ ನಾವು ಮಿಕ್ಸ್ ಮಾಡಬೇಕಾರೆ ಮುದ್ದೆ ಮಾಡಬೇಕಾರೆ ಹಿಟ್ಟಿನ ಮಿಕ್ಸ್ ಮಾಡ್ತಿರ್ತೀವಲ್ಲ, ಆವಾಗ ಸಣ್ಣ ಸಣ್ಣ ಗಂಟುಗಳು ಆಗ್ತಿರ್ತಾವೆ ಒಂದೊಂದು ಸತಿ. ಸೊ ಅದನ್ನ ನೋಡಿಕೊಂಡು ನಾವು ಈ ರೀತಿ ಚೆಂದಾಗಿ ಕಲ್ ಮೇಲೆ ಹಾಕ್ಕೊಂಡು ಕಲಸಿ ಇಟ್ಕೊಳ್ಬೇಕಾಕತಿ. ಅಂದ್ರೆ ಚೆಂದಾಗಿ ಹೋಳ್ಗೆ ಹರಿಯಂಗಿಲ್ಲ ರೀ. ಮತ್ತು ಏನಾದರೂ ಗಟ್ಟೆನೂ ಏನಾದರೂ ಬಂತು ಅಂದ್ರೆ ಗಂಟು ಗಂಟು ಥರ ಹೋಳ್ಗೆ ಹರಿತಾವಲ್ಲ, ಹೀಗಾಗಿ ಆಲೂಗಡ್ಡೆ ರಸನೂ ಕುದಿಯಾಕತ್ತದ ನೋಡಿರಿ. ಸೊ ಈ ರೀತಿ ನನ್ನ ಅಡುಗೆ ಮನೆ ಕೆಲಸ ಎಲ್ಲ ನಡ್ದೈತೆ ನೋಡಿರಿ. ಇನ್ನು ಅಷ್ಟರೊಳಗೆ ಮಧ್ಯಾಹ್ನ ನಮ್ಮ ಸಿದ್ದು ಇವ್ರ ಪಪ್ಪ ಕರ್ಕೊಂಡು ಹೋಗಿ ತನಗೆ ವೆಜ್ ಫ್ರ್ಯಾಂಕಿನೋ ಎಂಥದೋ ರೋಲ್ ಬೇಕಿತ್ತಂತ, ನನಗೆ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ ಕರೆ ಹೇಳ್ಬೇಕಂದ್ರೆ, ಎಂಥದೋ ರೋಲ್ ತೊಗೊಂಬಂದಿದ್ದ. ಸೊ ಅದನ್ನು ಮಕ್ಕಳು ರಜೆ ಅಲ್ರಿ, ಹೀಗಾಗಿ ತಿನ್ನಕತ್ತಿದ್ದ. ಸೊ ಅದನ್ನು ಒಂದು ಕ್ಲಿಪ್ಸನ್ನು ಆ್ಯಡ್ ಮಾಡೀನಿ ನೋಡಿರಿ. ಇನ್ನು ಇವ ನಿನ್ನಿದು ಮತ್ತು ಇವತ್ತಿನ ವ್ಲಾಗು ಈ ರೀತಿ ಇತ್ತು ನೋಡಿರಿ. ಸೊ ಎರಡು ದಿನದ ರೂಟೀನ್ ಏನಿರುತ್ತಲ್ಲ ಅದನ್ನು ನಾನು ಒಂದೇ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಆದಷ್ಟು ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಕೆಲವೊಂದು ಸತಿ ಏನಾಗ್ತೈತೆ ಅಂದ್ರೆ ನಾವೇನಾರು ವಿಡಿಯೋ ಶೂಟ್ ಮಾಡ್ಬೇಕು ಅನ್ ಅಂದ್ಕೊಂಡಿರ್ತೀವಲ್ಲ, ಏನಾದರೂ ಇದು ಆತಂದ್ರೆ ಆಗಂಗಿಲ್ಲ, ಅಥವಾ ಡಿಸ್ಕಂಟಿನ್ಯೂ ಆಗಿಬಿಡ್ತೈತಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.